ಒಲೆ ವಿಷಯ ಗೊತ್ತಾಯ್ತಾ ನಿನಗೆ?
ಏನ್ರಿ?
ನಿನ್ನ ತಮ್ಮ ಇನ್ನೊಂದು ಮದುವೆ ಮಾಡ್ಕೊ ಬಂದಿದ್ದಾನಂತಲ್ಲ.
ಆ ಮದ್ವೆ ಯಾರಂಗಂದರು?
ಯಾರಂಗಂತೀರಿ ನಿಮ್ಮ ಊರರು, ನಿನ್ಗೆ ಗೊತ್ತಾ ಗೊತ್ತಿತ್ತಿಲ್ವಾ?
ನಿಜ ಹೇಳ್ಬೇಕು ಅಂದ್ರೆ ನಂಗೆ ಅವತ್ತೇ ವಿಷಯ ಗೊತ್ತಾಯ್ತು ಕಣ್ರಿ. ನೀವೇನಾರು ಅನ್ಕೋತೀರಿ ಅಂದ್ಬಿಟ್ಟು ನಾನು ಹೇಳಲಿಲ್ಲ.
ಅಯ್ಯೋ ಸರಿ ಬಿಡು ನೀನುವೇ, ನಾನ್ಯಾಕೆ ಏನು ಅನ್ಕೊಳ್ಳನೆ ಏನು ಅನ್ಕೊಳ್ಳನೆ ನಾನು ಏನು ಅನ್ಕೊಳಕ್ಕಿಲ್ಲ ಸುಮ್ಕಿರು. ಯಾಕೆ ಕಷ್ಟ ಸುಖ ನನ್ಗೆ ಗೊತ್ತಿಲ್ವಾ? ಅಲ್ಲ ಸರಿ, ಅವ್ನಿಗೇನು ಬುದ್ಧಿ ಇಲ್ವಾ ಅವ್ನಿಗೆ? ಅದ್ಯಾರೋ ಎರಡು ಮಕ್ಳು ತಾಯಿ ಕರ್ಕೊ ಬಂದಿದ್ದಂತೆ, ಈಗ ತಿರ್ಗವ ಅವಳನ್ನ ಓಡಿಸ್ಬಿಟ್ಟು ತಿರ್ಗಾ ಏನೋ ಇನ್ನೊಬ್ಳು ಕಟ್ಕೊ ಬಂದಿದ್ದಾನಂತೆ. ಇವೆಲ್ಲ ಚಂದವಾಗಿ ಹೇಳೋದು ಕೇಳೋದಿಲ್ವ ಅವ್ನಿಗೆ? ಅದು ಯಾಕಂಗೆ ಆಡ್ತಿದ್ದಾನ ಅವನು? ನಿಮ್ಮ ಅವ್ವ ಹೋಗಿ ಕೇಳ್ಬೇಕು ತಾನೆ.
ಓಯ್, ಏನು ಕೇಳೋದು ಏನು ಕೇಳೋದು? ಅವನ ಮಾತು ಕೇಳೋಣ ಅವನು. ಅವನಿಗೆ ಕೈಲಿ ಬಾಯ್ಲಿ ಅಂತ ಬೋತ್ ಕಳ್ಸೋದಂತೆ. ಅವಳು ಯಾವಳನ್ನ ಕರ್ಕ ಬಂದಿದ್ದಂತ ಮೊದಲು ಎರಡು ಮಕ್ಳಿರೋಳ್ನ ಅವಳ ಮಾತು ಕಟ್ಕೊಂಡು ಅವನಿಗೆ ಕೈಲಿ ಬಾಯ್ಲಿ ಅಂತ ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬೋತ್ ಕಳ್ಸಿರೋದು ಕಣ್ರಿ, ಗೊತ್ತಾ? ಅವೆಲ್ಲ ಚಂದ ಇವನ ಆಟಗಳು, ಇವನ ಆಟಕ್ಕೆ ಬೆಂಕಿ ಇಕ್ಕ ಇವನ. ಏನು ಅನ್ಕೊಬಿಟ್ಟಿದ್ದಾನೆ ಇವನು? ಏನಾರು ಮಾಡ್ಕೊಳ್ಳಿ ಹೋಗಿ, ಅವ್ನು ಹೇಳಿದ ಮಾತು ಕೇಳಕ್ಕಿಲ್ಲ ಕಣ. ನಾನು ಹೋದಾಗಲೇ ಅವ್ನು ನನ್ನೆಯ ಯಾವ ಥರ ಕಡೆಗಂದ ಗೊತ್ತಾ? ಅಕ್ಕನ ಪ್ರೀತಿನೇ ಇದ್ದಿದ್ದಿಲ್ಲ ಅವನಿಗೆ. ಅಷ್ಟೊಂದು ಆಸೆ ಮಾಡ್ತಿದ್ದಾನೆ ಮೊದಲಿಗೆ, ಈಗ ಹೆಂಗೆ ಹೆಂಗೆ ಆಡ್ತಿದ ಗೊತ್ತಾ? ಅಯ್ಯೋ ಬೇಡ ಹೋಗಿ, ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ ಕಟ್ಕೊಂಡು ಏನು? ನನಗೆ ಈ ವಿಷಯ ಅವತ್ತೇ ಗೊತ್ತಾಯ್ತು, ನಾನು ಅವನಿಗೂ ಹೇಳಲಿಲ್ಲ, ಅವನು ನಿಮ್ದು ಯಾಕೆ ಹಾಳು ಮಾಡೋದು ಅಂದ್ಬಿಟ್ಟು.
ಅಯ್ಯೋ ನೀನು ಹೇಳ್ಬೇಕಲ್ವಾ? ಏನಾದೇ ಅಲ್ಲಿ ವಿಷಯ ಗೊತ್ತಾದ್ಮೇಲೆ ಹೇಳ್ಬೇಕಲ್ವಲೇ? ಹಿಂಗಾದ್ರೆ ಚಂದಲೇ ಏನು ಅನ್ನಕ್ಕಿಲ್ಲ, ಒಬ್ರಿನ ಬಿಟ್ಟು ಒಬ್ರು ಒಬ್ರಿನ ಬಿಟ್ಟು ಒಬ್ರು ಅಂತ ಮಾಡ್ಕೊತಾ ಇರ್ತಾನಪ್ಪ ಮದುವೆ. ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ರೆ ಒಳ್ಳೇದದ ಮನೆಗೆ, ಏನು ಗೊತ್ತಾಕಿಲ್ವ ಇವನಿಗೆ?
ಅಯ್ಯೋ ಏನಾದ್ರು ಮಾಡ್ಕೊಳ್ಳಿ ಹೋಗಿ, ನಮ್ಗೆ ಏನು ಏನು ಹೇಳಿದ ಮತ್ತೆ ಕೇಳಕ್ಕಿಲ್ಲ ಕಣ ಅವನು. ಅವನಿಗೆ ಹೇಳೋರು ಕೇಳೋರು ಇಲ್ದಂಗೆ ಆಗೋಯ್ತು, ಅದಕ್ಕಂಗೆ ಆಡ್ತಾನೆ ಅವನು. ನಮಗೆ ಹೊಸಿ ಮಾತಾಡೋದನ್ರಿ, ಅವನಿಗೆ ಯಾವ ಯಾವ್ಯಾವ ಥರದಲ್ಲಿ ಮಾತಾಡ್ದ ಗೊತ್ತಾ ಇವನು? ಅವನಿಗೆ ಬಾಯಿ ಬಂದಂಗೆ ಮಾತಾಡ್ದ, ನನಗೆ ಬಾಯಿ ಬಂದಂಗೆ ಮಾತಾಡ್ದ. ಆ, ಈಗ ಯಾಕಾಗ ಯಾಕೆ ಕರ್ಕ ಬಂದಿದ್ದಿಲ್ಲ ತಪ್ಪಲ್ವಲ್ಲ ಅಂದಿದ್ದಕ್ಕೆ ನಾನು ಕೊಟ್ಟು ಜಗಳಕ್ಕೆ ಬಿದ್ದೆ. ಏನಾದ್ರು ಮಾಡ್ಕೊಳ್ಳಿ ಹೋಗಿ, ನಮ್ಗೆ ಏನು.
ನಮ್ಗೇನು ನಮ್ಗೇನು ಅಂತ ಕೂತ್ಕೊಂಡ್ರೆ ನೋಡು ಜನ ಹೊಸಿ ಆಡ್ಕಂತಾರ. ನಿಮ್ಮ ಓನ್ಗಾರ ಹೇಳು ವಿಷಯವ.
ಆಯಿತು ಹೇಳ್ತೀನಿ ಬಿಡಿ. ಕೆಲ್ಸಕ್ಕೆ ಹೋಗಿಲ್ವಾ?
ಹೋಯ್ತೀನಿ ಹೋಯ್ತೀನಿ, ನೆನೆ ದಿವ್ಸ ಕೆಲಸತವೆ ಯಾರು ಹೇಳಿದ್ರು ನಿನಗೆ ನೆನೆ ದಿವಸ ಹೇಳೋಣ ಬೇಡ ಅನ್ಕೊಂಡು ಸುಮ್ಮನಿದ್ದೆ. ನಿನ್ಗೆ ವಿಷಯ ಗೊತ್ತಾಗ್ಬಿಟ್ಟೆ ಹೇಳಿಲ್ಲ ನನಗೆ. ನೆನೆ ದಿವ್ಸಲೇ ಗೊತ್ತಾಯ್ತು ನನಗೆ ವಿಷಯ. ಅದಕ್ಕೆ ಈ ಕೆಲ್ಸಕ್ಕೆ ಹೋಗ್ಬೇಕಾಯ್ತಲ್ಲ ಹೇಳೋದ ಅಂತ ನೆನ್ನೆಯಿಂದನೂ ಯಾಕೋ ಜೀವ ತಡೀನಿಲ್ಲ, ಅದಕ್ಕೆ ಹೇಳ್ದೆ. ಆದ್ರೂ ನೋಡೋಕ್ಕೆ ಇವನು ಅಷ್ಟು ಸೋಕಿಯಾಗಿ ಒಳ್ಳೆ ಆಫೀಸರ್ನಂಗೆ ಕಾಣ್ತಾನೆ, ಕೈಲೊಂದು ಕೆಲಸ ಇಲ್ದಾರ ಸಿಕ್ಕಿಲ್ಲ. ಹಂಗೆ ಆಡ್ಕೊಂಡು ಇವನು ಜೀವನ ಹಾಳು ಮಾಡ್ಕೊತಾನೆ ಕದ್ ಬಿಡು ಅವನು. ಏ ನಂಗೇನು ಚಂದವ ಹಂಗೆ ಹೆಣ್ಮಕ್ಳು ಭಾಳ ಆಟ ಆಡ್ಕೊಂಡು ಕೂತ್ಕೋತೀವಿ ಅಂದ್ರೇನು ಉದ್ಧಾರ ಅದಾವ?
ಏನಾರು ಮಾಡ್ಕೊಳ್ಳಿ, ಯವ್ವ ಬೇರೆ ಇಲ್ಲೇ ಅದಲ್ಲ. ನಾನು ಹೆಂಗೆ ಹೇಳೋದು ಹೋಗುವಂತೆ?
ಅಯ್ಯೋ ಹೋಗು ಅಂತ ಹೇಳು ಅಂತ ಯಾರು ಹೇಳ್ದಾರ ನಿನಗೆ? ಅದೇ ಕಂಗಂದಿಯ ನೀನು? ನಾವು ಹೇಳೋದ್ವಾ ಹೋಗು ಅನ್ನು ಅಂತ?
ಹಂಗಲ್ಲ, ಎಷ್ಟು ದಿವಸ ಅಂತ ಇರ್ಸ್ಕೊಳಕ್ಕಾಗದು ಚಂದವಾ?
ಓ ನೀನು ಬಾಯ್ ಬಿಟ್ಟು ಹೋಗಿ ಏನಂಗಿದ್ದದ? ಸರಿ ಬಿಡು ನೀನುವೇ, ಇರ್ಲಿ ಬಿಡೋದು, ಎಷ್ಟು ದಿವ್ಸ ಕಟ್ಟಿದ್ದಾರೆ ಇರ್ಲಂತೆ ಪರವಾಗಿಲ್ಲ.
ಮಗ ಏನಪ್ಪ ಎಲ್ಗ್ ಹೋಗು ಅಂತ?
ಅಯ್ಯೋ ಅದೇ ಕಣವ, ಇವ್ರ ತಮ್ಮ ಇನ್ನೊಂದು ಮದುವೆ ಆಗಿದ್ದಾನಂತಲ್ಲ.
ರೀ ಅತ್ತೆ ಗೊತ್ತಿಲ್ವೇನೋ? ಅಯ್ಯೋ ಮನೆ ದಿಸ್ಲೇ ಗೊತ್ತಾಯ್ತು ನಮ್ಗೆ ಕಣವ. ನೀನ್ ಬೇಜಾರ್ ಮಾಡ್ಕತಿ ಅಂತ ನಾವು ಹೇಳ್ನಿಲ್ಲ, ಪಾಪ ಬೇಜಾರ್ ಮಾಡ್ಕತಿ ಅಂದ್ಬಿಟ್ಟು ಹೇಳ್ನಿಲ್ಲ ಕಣ್ಮಗ. ಅಯ್ಯೋ ಅತ್ತೆ, ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು, ಗೊತ್ತಾಗಿದ್ರೆ ಏನು ಅನ್ಕಂದಾರೋ, ನಿನ್ನ ತಮ್ಮ ಹಿಂಗೆ ಹಂಗೆ ಅಂತ ಏನಂದಾರೋ ಅಂತ ನಾನು ಹೆದರ್ಕೆನಾಗ ಹೋಗಿತ್ತು ಕಣತ್ತೆ. ಪಾಪ ನಿಮ್ಗೆ ಗೊತ್ತಾಗೂ ಹೇಳಿಲ್ವ ನೀವು? ಅದೇ ಕಣ ಮಗ, ಇದೊಳೆ ಸರಿ ಬಿಡು. ಅವ್ರ ಮನೆಗೆ ವಿಷಯ ನಮ್ಗೆ ಯಾಕವ, ನಮ್ಗೆ ಯಾಕೆ? ಸರಿ ನೀನುವೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ನನಗೆ ಅನ್ನೋ ಹೆಂಗಸು ಅಲ್ಲ ನಾನು. ನಾವು ಯಾಕವ ಹಂಗ ಅನ್ನವ? ನಿಮ್ಮ ಮನೆ ಅವ್ರ ಮನೆಗಾಗಿದ್ದ ಅವ್ರ ಮನೆಗೆ, ನಮ್ಮ ಮನೆಗಾಗಿದ್ದ ನಮ್ಮ ಮನೆಗೆ. ನಮ್ಮ ಮನೆ ಸುದ್ದಿ ಅವ್ರಿಗೆ ಯಾಕೆ, ಅವ್ರ ಮನೆ ಸುದ್ದಿ ನಮ್ಗೆ ಯಾಕೆ?
ಅದಕ್ಕೆವ ಅವ್ರ ಹೂವನ ಎಷ್ಟು ದಿವಸ ಅಂತ ಇಲ್ಲಿ ಇರ್ಸ್ಕೊಳಕ್ಕಾದದು? ಹೆಂಗೆ ಬಾಯ್ಬಿಟ್ಟು ಹೇಳ ನೀವು ಹೋಗು ಅಂದ್ಬಿಟ್ಟು ನಮ್ಮ ಅವ್ವ ಹೋಗ್ದಂಗೆ ಅದಲ್ಲ ಅಂತವಳೆ.
ಅದೇ ಗಾಯತ್ರಿ, ಇರ್ಲಿ ಸುಮ್ಕಿರವ್ವ, ಇರ್ಲಿ ಸುಮ್ಕಿರವ. ಅದ್ಯಾಕವ ನಾವೇನಾರ ಹಂಗ ಅಂದ್ವಾ? ಯಾಕೆ ಇಲ್ಲಿದ್ದದ್ ನಿಮ್ಮ ಅವ್ವ ಅಂತ? ಇವಾಗ ಅಂದಿಲ್ಲ ಕಣತೆ ನಾನು. ನೀನು ಅನ್ನೋದು ಬಂದ್ಗಿನ್ಬಿಟ್ಟು ನಿಮ್ಮ ಅವ್ವನ್ಗೆ ಪಾಪ ಬೇಜಾರಾಯ್ತದೆ. ಯಾಕಂಗ ಅನ್ನಕೋದಿಯ ನೀನು? ಯಾಕಂಗ ಅನ್ನಕೋದಿಯ? ಬೇಡ ಕಣವ, ಬೇಡ ಬೇಡ ಬೇಡ. ಏ ಅವ್ನ ಹೆಂಗೆ ಎತ್ತಿರೋದು ಹಂಗೆ ನಿನ್ನೂ ಎತ್ತದೆ, ಸರಿಯಾ? ಏನ್ ನಾಲ್ಕು ದಿವಸ ಅವನ್ಗೆ ಊಟ ಹಾಕ್ಬಿಟ್ರೆ ನಮ್ಗೇನು ಬಡ್ತನ್ ಬರಕ್ಕಿಲ್ಲ. ಸುಮ್ ಕೂತ್ಕೊ ನೀನು. ಓ ಸರಿ ಕಂದ್ ಬಿಡು ನೀನು. ಹಂಗನ್ಗಿನ್ಬಿಟ್ಟೆ ಅವನ್ಗೆ ಪಾಪ ಬೇಜಾರಾಯ್ತದೆ. ಅತ್ತಾಗ ಮಗ ಸರಿ ಇಲ್ಲ, ಮಗ ಸರಿಯಾಗಿದ್ರೆ ಬರ್ತಿದ್ರ ಅವರು? ಅವ್ನ ಯಾವಾಗ ಬುದ್ಧಿ ಕಲ್ತಿದ್ರು, ಯಾಕವಾಗ ಬರ್ತಿದ್ರು? ಈಗ ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಂಗಾದದ ಹೇಳು? ಈಗ ಅವ್ನ ಹೆಂಗೆ ಎತ್ತಿದ್ರು ಹಂಗೆ ನಿನ್ನೂ ಎತ್ತತ್ತಾನೆ. ಸುಮ್ಮನಿರು. ನೀನು ಮಾಡ್ಬೇಕಂತ ಕರ್ತವ್ಯ ನೀನು ಮಾಡ್ ಮಗ ನೀನು. ನೀನು ತಲೆಗೆಡ್ಸ್ಕೊಬೇಡ ನೀನು. ಏನು ಉಣ್ಬಾರ್ದು ಉಣ್ಕೊಬೈತಿತ್ತಿಲ್ಲ ಪಾಪ ಅಮ್ಮ. ಏನು ಚಿನ್ನ ಇಕ್ತಿದ್ವವ? ನಾವು ಉಣ್ಣದ್ನೇ ಆಮ್ಲಿ ಗಂಜಿ ಬಿಡ್ತೀವಿ, ಉಣ್ತದೆ ಪಾಪ. ಏನು ಅವ್ರಿಗೇನು ಪೆಸಲಾಗಿ ಮಾಡಿರ್ತೀರವ ನಾವು? ನೀನು ಸರಿಯಾಗಿ ಹೇಳ್ತಾ ಇದೀನಿ ನೀನು. ಹಂಗೆಲ್ಲ ಇದು ಮಾಡಬೇಡ ನೀನು ಹಂಗನ್ಗೇನ್ಬಿಟ್ಟಿಯೇ.
ಮತ್ತೆ ನಿಜವಾಗ್ಲೂ ನಿಮ್ಮಂಥವ್ರು ಪಡೆಯೋಕೆ ನಿಜವಾಗ್ಲೂ ನಾನು ಭಾಳ ಪುಣ್ಯ ಮಾಡಿದೆ ಕಣತ್ತೆ. ದೇವ್ರ ಹಣೆಗೂ ಹೇಳ್ತೇವೆ, ನಾನು ಎಷ್ಟು ಪುಣ್ಯ ಮಾಡಿದೆ ಅನ್ನಿಸ್ತದೆ ನನಗೆ.
ನಿನ್ನಂತ ಸೊಸೆ ಪಡೆಯೋಕ್ಕೂ ನಾವು ಪುಣ್ಯನೇ ಮಾಡಿಬೇಕಾ? ಸುಮ್ಕಿರ್ ಮಗ, ಯಾಕಂಗಂದ್ಯ ನೀನು? ಅಯ್ಯ ಅಲಕನ್ ಮಗ, ನೀನು ಸತ್ತಾಗ ಹೊತ್ಕೊಂಡು ಹೋಗಂಥದ್ದು ಏನೂ ಇಲ್ಲ. ಇದ್ದಾಗ ಚೆನ್ನಾಗಿರ್ಬೇಕು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಕಿರು.
ನಿಜವಾಗ್ಲೂ ನೀವು ದೇವ್ರಂಗೆ ಕಣತ್ತೆ. ನಿಮ್ಮಂಥವ್ರು ಅರ್ಥ ಮಾಡ್ಕೊಳ್ದಾನೆ ನಾನು ಭಾಳ ಹೊಟ್ಟೆ ಉರ್ಸ್ಬಿಟ್ಟೆ ನಿಮ್ಮನ್ನ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಭಾಳ ಮನ್ಸಿಗೆ ನೋವಾಯ್ತದೆ.
ಆಯ್ತು ಸುಮ್ಕಿರ್ ಮಗ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಅಯ್ಯೋ ಹೇಳಕ್ಕಾಯ್ತದೆ, ಸುಮ್ಕಿರು, ಹೇಳಕ್ಕಾಯ್ತದೆ, ಬುದ್ಧಿ ಹೇಳಿ ಸರಿ ಮಾಡಕ್ಕಾಯ್ತದೆ. ಹೊಸ ದಿವಸ ಇರ್ಲಿ, ಅವನ್ಗೂ ಗೊತ್ತಾಗಲಿ, ಸುಮ್ಕಿರು. ಇರ್ಲಂತೆ ನಿಮ್ಮ ಅವ್ವ. ಏನ್ ಪಾಪ ನಿಮ್ಮ ಅವ್ವ ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ. ಹಂಗನ್ಗಿನ್ಬಿಟ್ಟು ನಿಮ್ಮ ಅವ್ವನ್ಗೆ ಮೇಲೆ ಪಾಪ ಬೇಜಾರು ಮಾಡ್ಕೊಂಡದು.
ಸರಿ ಕಣತೆ, ಆಯಿತು, ಏನು ಹೇಳಕ್ಕಿಲ್ಲ ನಾನು ಬಿಡಿ, ಏನು ಹೇಳಕ್ಕಿಲ್ಲ.
ಇನ್ನೆಲ್ಲ ಮಗ ಕೆಲ್ಸಕ್ಕೆ ಹೋಯ್ಕಿಲ್ವಾ?
ಹ್ಞೂ ಹೋಯ್ತೀನಿ ಕಣವ, ಕೆಲ್ಸಕ್ಕೆ ಹೋಗ್ಬೇಕೀಗ. ಏ ಸುಮ್ಮ ಕೂತ್ಕೊಂಡು ಮಾತಾಡ್ತಾಯಿದ್ದೋ ಅದನ್ನೇ ಅಲ್ಲಿ ತಮ್ಮ ಹಿಂಗೆ ಮಾಡೋಣ ಸರಿ ಅನ್ಕೊಂಡು ಅದೇ ವಿಷಯವಾಗಿ ಮಾತಾಡ್ತಾ ಕುಂತಿದ್ದೋ. ಈಗ ಹೋಗ್ಬೇಕು.
ಅವ್ನ ನಾಷ್ಟಕ್ಕೆ ಕೊಟ್ಟವ?
ಹ್ಞೂ ಹಾಕೊಟ್ಟೈತೆ, ಬನ್ನಿ ನಡ್ರಿ ನೀವು ನಾಷ್ಟ ಮಾಡಿ. ಮಾವ ಇಲ್ಲ?
ಮಾವ ಕರಿಗೆ ಒಂದಿಷ್ಟು ಹಸಿ ಹುಲ್ಲು ಕುಯ್ಕೊ ಬರ್ತೀನಿ ಅನ್ಕೊಂಡು, ಹುಲ್ಲು ಚೆನ್ನಾಗಿ ತೇವ್ರಿಲ್ಲ, ಹುಲ್ಲು ಚೆನ್ನಾಗಿರ್ತಿತ್ತಿಲ್ಲ ಕಲ ಮಗ. ಅದಕ್ಕೆ ಒಂದಿಷ್ಟು ಕುಯ್ಕೊ ಬರ್ತೀನಿ ಅಂತ ಬೂ ಹೋಯ್ತು. ಒಂದು ಹೊರೆ ಸೌದೆ ಕಟ್ಕೊ ಬಂದ್ಬಿಟ್ಟೆ. ಅವರು ಸೇಲು ಕರಿಗೆ ಒಂದು ಹುಲ್ಲು ಕಿತ್ಕೊ ಬರ್ತೀನಿ ಅನ್ಕೊಂಡು ಅತ್ತಾಗ ಹೋಯ್ತು. ಹೋಗು ಹೋಗು, ಯತ್ನೆ ಮಾಡ್ಬೇಡ ನೀನು. ನಿಮ್ದೇ ಉಣ್ಕೊ ತಿನ್ಕೊಂಡು ನಿಮ್ದೇ ಕಾಲ ಕಳಿಯೋದ್ ಕಲಿ ನೀನು. ಏನು ಆಯ್ಕಿಲ್ಲ ಇದ್ರೆ ಹೂವ ಏನು ಉಣ್ಬಾರ್ದು ಉಣ್ಕೊ ಹೋಯ್ತಿತ್ತಿಲ್ಲ.
ವಾ ಸರಿ ಕಣವ, ಮತ್ತೆ ನಾನು ಹೋಯ್ತೀನಿ, ಕೆಲಸಕ್ಕೆ ಟೈಮ್ ಆಯ್ತದೆ.
ಹ್ಞೂ ಸರಿ ಕಲ ಮಗ, ಆಯ್ತು ಹೋಗು. ಆ,
ಸರಿಯವ, ಆಯಿತು.
ನಡಿ ಮಗ, ನಡಿ, ಊಟ ಮಾಡಿವೆ. ಅವ ಬಂದ್ಬಿಡ್ಲಿ ಅಂತ ನಾನು ಊಟ ಮಾಡ್ತೀನಿ. ನಡ್ರಿ ಈಗ ನೀವು ಊಟ ಮಾಡಿ. ಅಯ್ಯೋ, ಬಂದ್ರೆ ನಿಮ್ಮ ಮಾವನ ಊಟ ನಿಮ್ಮ ಮಾವನ್ಗೆ ಇರ್ತದೆ. ಏನ್ ತಪ್ಪಲೆಲ್ಲ ಓಡಾಕಿಲ್ಲ. ನಡಿ, ಊಟ ಮಾಡೋದ ಮೊದಲು. ಆರ ಇಷ್ಟೊತ್ತಾಗದೆ ಊಟ ಮಾಡ್ಕೋಬೇಕು ತಾನೆ ನೀನು. ಆಗ್ಲೇ ಒಂಚೂರು ಉಣ್ಕೊಬಿಡುವೆ. ನೀವು ಬಂದ್ಬಿಡ್ಲಿ ಊಟಕ್ಕೆ ಕೊಟ್ಟು ಊಟ ಮಾಡೋದಂತ ಸುಮ್ಮನೆ ನೋಡ್ ಮಗ, ನಮ್ಮನ್ ಕಾಯ್ಬೇಡ ನೀನು. ನಿನ್ಗೆ ಅಡುಗೆ ಆದಕ್ಷಣ ಬಿಸಿ ಬಿಸಿ ಊಟ ಮಾಡ್ಕೊಳಕ್ ಕಲಿ ನೀನು. ನಮ್ ಕಾಯ್ಕೊಂಡ್ ಕುತ್ಕೋಬೇಡ. ಹ್ಮ್ ಸರಿ ಅತ್ತೆ, ಆಯ್ತು. ಬರಲ್ಲ, ಎದ್ದಿ ಮ- ಕೈ ಕಾಲು ಮಕ ತೊಳ್ಕೊ ಊಟ ಮಾಡ್ಕೊಂಡ್ಲ ಸಣ್ಣವಾಗಿರ್ಬ. ಅವೆಲ್ಲ ಯೋಚನೆ ಮಾಡ್ಬೇಡ. ಆಮೇಲೆ ಅವನ್ಗೆ ಹೇಳ್ಬಿಟ್ಟೆ ಪಾಪ, ಅವ್ರಿಗೂ ಬೇಜಾರಾಯ್ತದೆ. ಆ, ಹೋಗು ಗೀಗು ಅಂತ ಅನ್ಬೇಡ ಕಣವ.
ಹ್ಞೂ ಸರಿ ಅತ್ತೆ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜವಾಗ್ಲೂ ಇಂಥ ಅತ್ತೆ ಪಡೆಯಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದು. ನಾನು ಎಷ್ಟೆಲ್ಲ ಇವ್ರಿಗೆ ದ್ರೋಹ ಮಾಡಿದೆ. ಉಣ್ಣಕ್ಕಿಕ್ನಿಲ್ಲ ಸರಿಯಾಗಿ, ಆಮೇಲಿಂದ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ. ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ಇಂಥ ಅತ್ತೆ ಮಾವನ್ನ ನೋಡ್ಕೊಂಡಿವಲ್ಲ ನಾನು, ಇಷ್ಟೊಂದು ಒಳ್ಳೆಯವ್ರನ್ನ ಅರ್ಥ ಮಾಡ್ಕೊಂಡಿವಲ್ಲ ಅನ್ನೋದು ನನ್ನ ಸಹಾಯ ಗಂಟ್ಲು ಅದು ಹೋಯ್ಕೆ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ರಪ್ಪ ನನಗೆ. ಪಾಪ, ಇನ್ಮೇಲಾರೇ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ನಮ್ಮ ಅತ್ತೆ ಮಾವನ್ನ. ಸರಿ, ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.